ಕಳೆದ ಮೂವತ್ತೈದು ವರ್ಷಗಳಿಂದ ಬಿಜೆಪಿಯ ಭದ್ರಕೋಟೆಯಾಗಿದ್ದ ಧಾರವಾಡ ಲೋಕಸಭಾ ಕ್ಷೇತ್ರವನ್ನು ಭೇದಿಸಲು ರಾಜ್ಯದ ಕಾಂಗ್ರೆಸ್ ಪಡೆ ಕೈ ಪಕ್ಷದ ಅಭ್ಯರ್ಥಿಯನ್ನಾಗಿ ಯುವ ನಾಯಕ ವಿನೋದ್ ಅಸೂಟಿಯವರನ್ನು ಆಯ್ಕೆ ಮಾಡಿದೆ. ಧಾರವಾಡ ಲೋಕಸಭಾ ಕಾಂಗ್ರೆಸ್ ಟಿಕೆಟ್ ಘೋಷಣೆಯಾಗ್ತಿದ್ದಂತೆ ವಿನೋದ ಅಸೂಟಿಯವರು ಟೆಂಪಲ್ ರನ್ ಪ್ರಾರಂಭಿಸಿದ್ದಾರೆ. ಬುಧವಾರ ನವಲಗುಂದ ವಿಧಾನಸಭಾ ಮತಕ್ಷೇತ್ರದ ಬ್ಯಾಹಟ್ಟಿ ಗ್ರಾಮದ ಗ್ರಾಮದೇವತೆ ದ್ಯಾಮವ್ವ ದೇವಿ ಮತ್ತು ದುರ್ಗಮ್ಮ ದೇವಿ, ಶ್ರೀ ವೀರಭದ್ರೇಶ್ವರ, ಶ್ರೀ ಹನುಮಾನ್ ದೇವಸ್ಥಾನ ಹಾಗೂ ಪವಿತ್ರ ಮಠಗಳಾದ ದ್ವಾರಕಿ ಮಠ, ಹಿರೇಮಠ ಹಾಗೂ ಮಖಾನ ಮಸೀದಿಗೆ ಭೇಟಿ ನೀಡಿ ದೇವರ ಆಶೀರ್ವಾದ ಪಡೆದುಕೊಂಡರು. ನಂತರ ಶಿರಕೋಳ ಗ್ರಾಮದ ಕಲ್ಮೇಶ್ವರ ದೇವಸ್ಥಾನ ಹಾಗೂ ಹಿರೇಮಠ ಮಠಕ್ಕೆ ಭೇಟಿ ನೀಡಿ ದರ್ಶನ ಪಡೆದರು. ನಂತರ ನವಲಗುಂದ ನಗರದ ಶ್ರೀ ಗವಿಮಠ, ಶ್ರೀ ಅಜಾತ ನಾಗಲಿಂಗಸ್ವಾಮಿ ಮಠ, ಹಿರೇಮಠ, ಕಳ್ಳಿಮಠದ ಹಜರತ್ ಸೈಯದ್ ದರ್ಗಾಕ್ಕೆ ಭೇಟಿ ನೀಡಿ ಆಶೀರ್ವಾದ ಪಡೆದುಕೊಂಡರು. ಈ ವೇಳೆಯಲ್ಲಿ ವಿನೋದ್ ಅಸೂಟಿ ಮಾಧ್ಯಮದವರ ಜೊತೆ ಮಾತನಾಡಿ, ಕಾಂಗ್ರೆಸ್ ಪಕ್ಷವು ಸಾಮಾನ್ಯ ಕಾರ್ಯಕರ್ತನಾದ ನನಗೆ ಈ ಬಾರಿ ಲೋಕಸಭಾ ಟಿಕೆಟ್ ನೀಡಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿ ಕೆಲಸಗಳು ಹಾಗೆ ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರಾದ ಎನ್ಎಚ್ ಕೋನಾರೆಡ್ಡಿ ಅಭಿವೃದ್ಧಿ ಕೆಲಸಗಳು ನನಗೆ ಶ್ರೀರಕ್ಷೆಯಾಗಲಿದ್ದು, ರೈತ ಬಂಡಾಯ ನಾಡಿನಿಂದ ಅತಿ ಹೆಚ್ಚು ಮತಗಳನ್ನು ಪಡೆಯುವ ಮೂಲಕ ಗೆಲ್ತೇನೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. ವಿಧಾನಸಭಾ ಕ್ಷೇತ್ರದ ದೇವಸ್ಥಾನ, ಮಠ, ದರ್ಗಾಗಳಿಗೆ ಭೇಟಿ ನೀಡಿ ದರ್ಶನ ಪಡೆಯಲಾಗಿದೆ. ಪಕ್ಷದ ಪ್ರಮುಖರು, ಗುರು ಹಿರಿಯರು, ಮುಖಂಡರುಗಳನ್ನು ಭೇಟಿ ಮಾಡಿ ಗೆಲ್ಲಿಸುವಂತೆ ಮನವಿ ಮಾಡಲಾಗಿದೆ. ಹಾಗೆ ಈ ಬಾರಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಇಪ್ಪತ್ತಕ್ಕೂ ಹೆಚ್ಚು ಅಭ್ಯರ್ಥಿಗಳು ಗೆಲ್ತಾರೆ ಅನ್ನೋ ವಿಶ್ವಾಸ ವ್ಯಕ್ತಪಡಿಸಿದರು. ನಂತರ ಶಾಸಕ ಎನ್ಎಚ್ ಕೋನಾರೆಡ್ಡಿ ಮಾತನಾಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ಪರ ಗಾಳಿ ಬೀಸಿದೆ. ಕಾಂಗ್ರೆಸ್ ಸರ್ಕಾರದ ಜನಪರ ಅಭಿವೃದ್ಧಿ ಕೆಲಸಗಳು ಹಾಗೂ ಗ್ಯಾರಂಟಿ ಯೋಜನೆಗಳ ಜಾರಿಗೆ ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ಬಡವರಿಗೆ ಆಶ್ರಯ ಫ್ಲಾಟ್ಗಳನ್ನು ಕೊಟ್ಟಿದ್ದು, ರೈತರಿಗಾಗಿ ಚಕ್ಕಡಿ ರಸ್ತೆಗಳು ಮತ್ತು ವಿವಿಧ ಅಭಿವೃದ್ಧಿ ಕೆಲಸಗಳನ್ನು ಅಸೂಟಿಯವರಿಗೆ ಶ್ರೀರಕ್ಷೆಯಾಗಲಿದ್ದು, ಅತಿ ಹೆಚ್ಚು ಮತಗಳ ಅಂತರದಿಂದ ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ವಿನೋದ ಅಸೂಟಿಯವರು ಗೆಲ್ತಾರೆ ಅಂತ ಹೇಳಿದರು. ಈ ವೇಳೆಯಲ್ಲಿ ವರ್ಧಮಾನ ಹಿರೇಗೌಡ್ರ, ಮಂಜುನಾಥ ಮಾಯಣ್ಣನವರ್, ಚಂಬಣ್ಣ ಹಾಲದೋಟರ, ಸದುಗೌಡ್ರ ಪಾಟೀಲ, ಶಾಂತಮ್ಮ ಗುಜ್ಜಳ, ಉಸ್ಮಾನ್ ಬಬರ್ಚಿ, ಅಪ್ಪಣ್ಣ ಹಳ್ಳದ, ಮಂಜುನಾಥ ಜಾಧವ, ಮೋದಿನ ಶಿರೂರ, ದೇವೇಂದ್ರಪ್ಪ ಹಳ್ಳದ, ಸುರೇಶ ಮೇಟಿ ಹಾಗೂ ಗ್ರಾಮಗಳ ಗುರು ಹಿರಿಯರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಅಸೂಟಿ ಅಭಿಮಾನಿಗಳು ಹಾಜರಿದ್ದರು. Rajasabha Shirakol, N K S T V four, Navalgund.
Dharwad Lok Sabha ಕ್ಷೇತ್ರದ ಅಭ್ಯರ್ಥಿಯಾಗಿ ಶ್ರೀ ವಿನೋದ್ ಅಸೂಟಿ ಅವರನ್ನು ಆಯ್ಕೆ ಮಾಡಿದಂಥ ಎ I C C ಅಧ್ಯಕ್ಷ ಅಂತ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ಶ್ರೀಮತಿ ಸೋನಿಯಾ ಗಾಂಧಿ ಅವರಿಗೆ, ಯುವ ನಾಯಕ ರಾಹುಲ್ ಗಾಂಧಿ ಅವರಿಗೆ, ನಮ್ಮ ರಾಜ್ಯದ ಇನ್ಚಾರ್ಜ್ ಸನ್ಮಾನ್ಯ ಸುರ್ಜೇವಾಲ ಸಾಹೇಬರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಅದೇ ರೀತಿಯಾಗಿ ಉಪಮುಖ್ಯಮಂತ್ರಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಎಲ್ಲ ಶಾಸಕರು ಎಲ್ಲರೂ ಕೂಡ ಒಕ್ಕಟ್ಟಾಗಿ ಏನು ಆಯ್ಕೆ ಮಾಡಿ ನನ್ನ ವಿಧಾನಸಭಾ ಕ್ಷೇತ್ರದಿಂದ ಒಬ್ಬ ಯುವಕನನ್ನು ಆಯ್ಕೆ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿದೆ. ಇವತ್ತು ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಮಠ ಮಾನ್ಯಗಳಿಗೆ, ಮಸೀದಿಗಳಿಗೆ ಭೇಟಿ ಕೊಟ್ಟು ದೇವರ ಆಶೀರ್ವಾದವನ್ನು ಪಡೆದು ಚುನಾವಣೆಗೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ನವಲಗುಂದಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ಕರೆದು ಚರ್ಚೆ ಮಾಡಿ ಯಾವ ರೀತಿಯಾಗಿ ನಾವು ಮತಗಳನ್ನ ತಗೋಬೇಕು ಅನ್ನುವಂಥ ವಿಷಯದೊಳಗೆ ನಾವು ಗೆಲ್ಲಕ್ಕೆ ಏನು ಮಾಡೋಕ್ಕೆ ಸಾಧ್ಯ ಐತಿ? ಇವತ್ತು ನಾವು ಐದು ಗ್ಯಾರಂಟಿ ಕೊಟ್ಟಿವಿ, ಕಾಂಗ್ರೆಸ್ ಪರ ಗಾಳಿ ಬೀಸಿದೆ. ಅದೇ ರೀತಿಯಾಗಿ ವಿವಿಧ ಜನಪರ ಕಾರ್ಯಗಳು ಯಾವಾಗ ಯಾವಾಗ ಕಾಂಗ್ರೆಸ್ ಗೌರ್ಮೆಂಟ್ ಬಂದಿದೆ, ಇವತ್ತು ಚಕ್ಕಡಿ ರಸ್ತೆಗಳು ನವಲಗುಂದದಲ್ಲಿ ಆದದ್ದಿರ್ಬೋದು, ಆಶ್ರಯ ನಿವೇಶನಗಳಿಗೆ ಮನೆ ಕೊಟ್ಟಿದ್ದಿರ್ಬೋದು, ಬಡವರ ಬಗ್ಗೆ ವಿಷಯ ಎಲ್ಲ ವಿಷಯ ಬಗ್ಗೆ ಮತ್ತು ಕೆಲವು ವಿಚಾರಗಳ ಬಗ್ಗೆ ನಾವು ವಿಚಾರ ಎಲ್ಲರೂ ಮಾಡಿ ಇವತ್ತೇನು ಬಡವರ ಪರವಾಗಿ ಕೆಲವು ನಿರ್ಣಯಗಳು ಮಾಡೀವಿ. ನಮ್ಮ ಐದು ಗ್ಯಾರಂಟಿ ಪ್ಲಸ್ ನಮ್ಮ ಕೆಲಸ, ನಮ್ಮ ಯುವ ಮುಖಂಡರಿಗೆ ವೋಟ್ ಹಾಕಿ ಈ ಸಲ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಗೆಲುವಿನ ವ್ಯವಸ್ಥೆಗೆ ನಾವು ಮೂಡ್ತೇವೆ ಅನ್ನುವಂಥ ಆತ್ಮವಿಶ್ವಾಸ ನಮಗಿದೆ.
ಏನು ಇವತ್ತಿನ ದಿವಸ ನಮ್ಮ ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ನವಲಗುಂದ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಎನ್ ಎಚ್ ಕೋನರೆಡ್ಡಿ ಅವ್ರ ಮುಖಾಂತರ ಇವತ್ತಿನ ದಿವಸ ಮುಂಜಾನೆ ಮುಂಜಾನೆ ಅಂದ್ರೆ ನಮ್ಮ ಸೂಳ, ಬ್ಯಾಹಟ್ಟಿ, ಆಮೇಲೆ ಶಿರ್ಕೋಳ, ನವಲಗುಂದಲ್ಲಿ ಎಲ್ಲ ಮಠಾಧೀಶರು, ಆಮೇಲೆ ಇಲ್ಲಿದ್ದಂಥ ದರ್ಗಾದ ಒಂದು ಆಶೀರ್ವಾದ ಪಡ್ಕೊಂಡು ಇಲ್ಲಿದ್ದಂಥ ಎಲ್ಲ ನಮ್ಮ ನಾಯಕರನ್ನು ಭೇಟಿಯಾಗಿ ಒಂದು ಈ ಒಂದು ಪ್ರಚಾರವನ್ನು ಚಾಲೂ ಮಾಡಿದ್ದೀವಿ.
ಇಲ್ವಾ?
ಅದೇ ರೀತಿ ಇದೇ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕಂದು ಸಹ ನಮ್ಮ ವಿಧಾನಸಭಾ ಕ್ಷೇತ್ರದ ನಮ್ಮ ಶಾಸಕರಾದಂಥ ಕೋನರೆಡ್ಡಿ ಸಾಹೇಬ್ರ ಅವರ ನೇತೃತ್ವದಲ್ಲಿ ಒಂದು ಕಾರ್ಯಕರ್ತರ ಮತ್ತು ಎಲ್ಲ ನಾಯಕರ ಸಮ್ಮುಖದಲ್ಲಿ ಒಂದು ಮೀಟಿಂಗನ್ನು ಕೂಡ ಕರಿತಿದ್ದೀವಿ.
ಈಗ ಕರ್ನಾಟಕ ರಾಜ್ಯದಾಗ ಎಷ್ಟು ಸೀಟ್ ಗೆಲ್ಲೋ ನಿರೀಕ್ಷೆ ಇದೆ?
ಸರ್, ಹಂಡ್ರೆಡ್ ಪರ್ಸೆಂಟ್ ಇಪ್ಪತ್ತು ಪ್ಲಸ್ ಸೀಟ್ ಅಂದರೂ ನಮ್ಮ ಇಡೀ ರಾಜ್ಯದಲ್ಲಿ ಗೆಲ್ತೀವಿ ಅಂತೇಳಿ ಹೇಳ್ತೀನಿ.